Hi friends, welcome to my channel. ಎಲ್ಲರೂ ಹೇಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಹೇಳಿ ನಾನು ಭಾವಿಸ್ತೇನೆ. ಈ ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನನ್ನ ದಿನಚರಿ ಶುರುವಾಗೋದು ಇದರಿಂದನೇ. ಇದು ನೋಡಿದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಾಗುತ್ತೆ ಅಂದ್ಕೊಂಡಿದ್ದೀನಿ. ಥೈರಾಯ್ಡ್ ಮಾತ್ರೆ ಇದು, ನನಗೆ ಥೈರಾಯ್ಡ್ ಇದೆ. ಇದರಿಂದನೇ ನನ್ನ ದಿನಚರಿ ಶುರು ಮಾಡೋದು. ಈಗ ತಾನೇ ಸ್ನಾನ ಎಲ್ಲ ಆಯಿತು. ಇವತ್ತು ಒಂದು ಮನೆ ಗೃಹ ಪ್ರವೇಶಕ್ಕೆ ಹೋಗಬೇಕಾಗಿದೆ. ಹಾಗಾಗಿ ಬೇಗನೆ ಎಲ್ಲ ಎದ್ದು ಕೆಲಸ ಎಲ್ಲ ಶುರು ಮಾಡ್ತಾಯಿದ್ದೀನಿ. ಮುಂದ್ಗಡೆ ಬಾಗಿಲಿಗೆಲ್ಲ ನೀರು ಹಾಕಿ ಮುಂದಿನ ಕೆಲಸ ಎಲ್ಲ ಶುರು ಮಾಡಬೇಕು.
ಈಗ ಹೊಸಲೆಲ್ಲ ತೊಳೆದು ರಂಗೋಲಿ ಎಲ್ಲ ಹಾಕಬೇಕು. ಅಂದರೆ ನೋಡಿ ಎಷ್ಟು ಕತ್ತಲೆ ಆಗಿದೆ. ನಾನು ಎದ್ದಿದ್ದು 5 ಗಂಟೆಗೆ. 5 ಗಂಟೆಗೆ ಎದ್ದು ಸ್ನಾನ ಎಲ್ಲ ಮುಗಿಸ್ಕೊಂಡು ಬಾಗಿಲು ನೀರು ಹಾಕ್ತಾಯಿದ್ದೀನಿ. ಅಂದರೆ ಇನ್ನೂ ಬೆಳಕೆ ಆಗಿಲ್ಲ, ಎಷ್ಟು ಕತ್ತಲೆ ಇದೆ ನೋಡಿ. ತುಳಸಿಗೆಲ್ಲ ನೀರು ಹಾಕ್ತಾಯಿದ್ದೀನಿ. ತುಂಬಾ ಕತ್ತಲೆ ಆಗಿತ್ತು, ಬೆಳಕೆ ಆಗಿರಲಿಲ್ಲ. ಒಂದು 6 ಗಂಟೆ 6:15 ಬೆಳಕಾಗುತ್ತೆ. ಅಂದರೆ ನಾನು ಬೇಗ ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಬೇಗನೆ ಕೆಲಸ ಮಾಡಿಕೊಂಡ್ರೆ ಒಂದು 10 ಗಂಟೆ ಒಳಗೆ ಎಲ್ಲ ಕೆಲಸ ಮುಗಿಸ್ಕೋಬೋದು. ಮಕ್ಕಳಿಗೆ ಬೇಗ ಎಬ್ಬಿಸ್ಬೇಕು, ಅಂದರೆ ರೆಡಿ ಮಾಡಿ ಅವರಿಗೆ ಸ್ಕೂಲಿಗೆಲ್ಲ ಕಳಿಸ್ಬೇಕಲ್ಲ, ಬೇಗ ಬೇಗ ತಿಂಡಿ ಎಲ್ಲ ಮಾಡಬೇಕು. ಹಾಗಾಗಿ ಒಂದು ಸ್ವಲ್ಪ ನಾನು ಬೇಗನೆ ಏಳ್ತೀನಿ. ಅಂದರೆ ನಾನು ಡೈಲಿ ಏಳೋದು 5:30ಗೆ. ಎಲ್ಲಿಗಾದ್ರೂ ಹೋಗ್ಬೇಕಂದ್ರೆ ಮಾತ್ರ 5 ಗಂಟೆಗೆ ಏಳೋದು. ಅಂದರೆ ನನ್ನ ಹಸ್ಬೆಂಡ್ ಫ್ರೆಂಡ್ ಮನೆ ಗೃಹ ಪ್ರವೇಶದ ಹೋಗಲೇಬೇಕಾಗಿತ್ತು ನಾನು ನನ್ನ ಹಸ್ಬೆಂಡು. ಹಾಗಾಗಿ ಬೇಗ ಬೇಗ ರೆಡಿ ಆಗ್ತಾಯಿದ್ವಿ. ತುಂಬಾ ಕತ್ತಲೆ ಆಗಿತ್ತು, ಬೆಳಗ್ಗೆ ಆಗಿರಲಿಲ್ಲ ಇನ್ನೂ, ಚಳಿ ಬೇರೆ ಇತ್ತು. ತುಳಸಿಗೆಲ್ಲ ಬೇಗ ಬೇಗ ನೀರೆಲ್ಲ ಹಾಕಾಯಿತು. ಈಗ ರಂಗೋಲಿ ಇಟ್ಟು ಹೂವು ಹಾಕ್ಬೇಕೀಗ. ತುಳಸಿಗೆಲ್ಲ ರಂಗೋಲಿ ಹಾಕಿ ಹೂವು ಹಾಕಾಯಿತು. ಹಾಗೆ ನನ್ನ ಹಸ್ಬೆಂಡು ಅವರು ಸ್ನಾನ ಮುಗಿಸಿ ದೇವ್ರ ಪೂಜೆನೆಲ್ಲ ಮುಗಿಸಿದ್ದಾರೆ. ಮಕ್ಕಳಿಗೆಲ್ಲ ಸ್ಕೂಲಿಗೆ ರೆಡಿ ಮಾಡಬೇಕು ಅಂತ ಹೇಳಿದ್ನಲ್ಲ, ಅವ್ರಿಗೂ ಬೇಗ ಎಲ್ಲ ಎಬ್ಬಿಸಿ ತಿಂಡಿಗೆ ರೆಡಿ ಮಾಡಿದ್ದೆ. ದೋಸೆ ಮತ್ತು ಆಲೂಗಡ್ಡೆ ಫ್ರೈ ಮತ್ತು ಕೆಂಪು ಚಟ್ನಿ ಮಾಡಿದ್ದೆ. ಜೊತೆಗೆ ಈ ಫ್ರೂಟ್ಸ್ಗಳನ್ನ ಇಟ್ಟರೆ ಮಾತ್ರ, ಈ ತಿಂಡಿ ಜೊತೆಗಿಟ್ಟರೆ ಮಾತ್ರ ತಿಂತಾರೆ, ಇಲ್ಲಾಂದರೆ ತಿನ್ನೋದೇ ಇಲ್ಲ. ಹಾಗಾಗಿ ನಾನು ಯಾವಾಗಲೂ ಡೈಲಿ ಮಕ್ಕಳಿಗೆ ಸ್ಕೂಲಿಗೆ ಅಂದರೆ ಹೋಗ್ಬೇಕಾದ್ರೆ ಈ ತಿಂಡಿ ಜೊತೆಗೆ ಈ ಥರ ಫ್ರೂಟ್ಸ್ಗಳನ್ನ ಇಟ್ಬಿಡ್ತೀನಿ, ತುಂಬ ಚೆನ್ನಾಗಿ ತಿಂತಾರೆ.
ಈ ಮಕ್ಕಳಿಗೆಲ್ಲ ರೆಡಿ ಮಾಡಾಯಿತು, ಹೊರಟಿದ್ದಾರೆ ಈಗ ಅವರು. ಸ್ಕೂಲಿಗೆಲ್ಲ ಕಳಿಸಿ ಆಮೇಲೆ ನೆಕ್ಸ್ಟು ನಾನು ರೆಡಿ ಆಗಬೇಕಲ್ವ, ಹಂಗಾಗಿ ಸ್ಕೂಲಿಗೆಲ್ಲ ಕಳಿಸಾಯಿತು. ಇದೇ ರೇಷ್ಮೆ ಸೀರೆ ನಾನು ಮನೆ ಗೃಹ ಪ್ರವೇಶಕ್ಕೆ ಉಟ್ಕೊಂಡು ಹೋಗೋಣ ಅಂತಿದ್ದೀನಿ. ಈ ರೇಷ್ಮೆ ಸೀರೆ ಅಂದರೆ ನನಗೆ ತುಂಬಾ ಇಷ್ಟ, ಬಣ್ಣ ತುಂಬ ಚೆನ್ನಾಗಿದೆ. ಇದು ನನ್ನ ಅಕ್ಕ ಕೊಟ್ಟಿದ್ದು, ಅಂದರೆ ಅವಳು ತಮಿಳ್ನಾಡಿಗೆ ಹೋದಾಗ ಅವಳು ರೇಷ್ಮೆ ಸೀರೆ ತೊಗೋಬೇಕಾದ್ರೆ ನನಗೊಂದು ತೊಗೊಂಡಿದ್ಲು. ಹಾಗಾಗಿ ಒಂದು ಸಿಂಪಲ್ ಡಿಸೈನ್ ಬ್ಲೌಸು ಸ್ಟಿಚಿಂಗು ಮಾಡಿಸಿದ್ದೀನಿ, ಬ್ಲೌಸು ಡಿಸೈನು ಹಾಕ್ಸಿದ್ದೆ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು. ತುಂಬ ಸರಿಯೇ ಉಟ್ಟಿದ್ದೀನಿ. ಹಾಗೆ ಎಲ್ಲ ರೆಡಿ ಆಯಿತು, ಮನೆಯೆಲ್ಲ ಲಾಕ್ ಮಾಡಿ ಈಗ ಗೃಹ ಪ್ರವೇಶಕ್ಕೆ ಬಂದಿದ್ದೀವಿ. ಮನೆಯಂತೂ ತುಂಬಾ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು. ಮನೆಗೆ ಪ್ರತಿಯೊಬ್ಬರಿಗೂ ಒಂದು ಕನಸಿರುತ್ತಲ್ವ, ಮನೆ ಮಾಡಬೇಕು ಅಂತ ಹೇಳಿ. ಹಾಗೆ ತುಂಬಾ ಚೆನ್ನಾಗಿತ್ತು ಮನೆ. ಸತ್ಯನಾರಾಯಣ ಪೂಜೆ ಹೋಮ ಎಲ್ಲ ಆಗೋಗಿತ್ತು ನಾವು ಹೋಗೋದ್ರೊಳಗೆ. ಸತ್ಯನಾರಾಯಣ ಸ್ವಾಮಿ ಪ್ರಸಾದನ ತಗೊಳ್ಬೇಕಂದ್ರೂ ಅದಕ್ಕೂ ಪುಣ್ಯ ಬೇಕಲ್ವ, ಹಾಗಾಗಿ ಸತ್ಯನಾರಾಯಣ ಸ್ವಾಮಿ ಪ್ರಸಾದನ ತಗೊಂಡು ಅವ್ರನ್ನ ಅಂದರೆ ಅವ್ರ ಮನೆ ಗೃಹ ಪ್ರವೇಶ ಮಾಡೋಂಥ ದಂಪತಿಗಳಿಗೆ ಶುಭ ಹಾರೈಸಿದ್ವಿ. ತುಂಬ ಖುಷಿಯಾಯಿತು, ಮನೆಯೆಲ್ಲ ತುಂಬ ಚೆನ್ನಾಗಿದೆ. ಮತ್ತು ಅವರ ಆತಿಥ್ಯನೂ ಅಷ್ಟೇ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿ ನಮಗೆ ಉಪಚಾರ ಎಲ್ಲ ಮಾಡಿದ್ರು. ಹಾಗೆ ತುಂಬಾ ಜನ ಸೇರಿದರು. ಜನ ಅಂದರೆ ನೋಡಿ ನೀವು ನೋಡ್ತಾ ಇದ್ದೀರಲ್ವ ಎಷ್ಟು ಜನ ಇದ್ದಾರೆ. ಹಾಗಾಗಿ ನಾನು ಬೇಗ ಬೇಗ ಪ್ರಸಾದ ಎಲ್ಲ ತಗೊಂಡು ಹೊರಟ್ವಿ ಹೊರಗಡೆ. ಮನೆಯೆಲ್ಲ ಸುತ್ತ ನೋಡಿದ್ವಿ, ತುಂಬಾ ಚೆನ್ನಾಗಿ ಕಟ್ಟಿದ್ದಾರೆ. ಊಟ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬ ರುಚಿಯಾಗಿ ಮಾಡಿಸಿದ್ರು. ಊಟ ಮಾಡಿಕೊಂಡು ನಾವು ಮಕ್ಕಳಿಗೆ ಸ್ಕೂಲಿಗೆ ಕಳಿಸಿ ಮನೆ ಗೃಹ ಪ್ರವೇಶಕ್ಕೆ ಬಂದಿದ್ವಲ್ಲ, ಹಾಗಾಗಿ ಮಕ್ಕಳು ಸ್ಕೂಲಿಂದ ಬರೋದ್ರೊಳಗೆ ನಾವು ಮನೆಗೆ ಹೋಗಬೇಕಿತ್ತು. ಶಿವಮೊಗ್ಗದಿಂದ ಸಾಗರಕ್ಕೆ ತುಂಬ ದೂರನೇ ಆಗುತ್ತಲ್ವ, ಹಾಗಾಗಿ ನಾವು ಹೊರಟ್ವಿ ಊಟ ಮಾಡಿಕೊಂಡು. ಪ್ರತಿಯೊಬ್ಬರಿಗೂ ಒಂದು ಆಸೆ ಇರುತ್ತೆ, ನಾವು ಒಂದು ಸ್ವಂತ ಮನೆ ಕಟ್ಟಬೇಕು ಅಂತ ಅಲ್ವಾ ಫ್ರೆಂಡ್ಸ್.